टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
IT ಬೆನ್ನಲ್ಲೇ ವಂಚಕಿ ಐಶ್ವರ್ಯಾಗೆ ಇಡಿ ಕಂಟಕ ಸಾಧ್ಯತೆ ಇದೆ. ಸೊ Aishwarya Gowda IT ಬೆನ್ನಲ್ಲೇ ಈಗ ಇಡಿ ಕಂಟಕ ಕೂಡ. ಹೆಚ್ಚಾಗಿ ಮನಿ ಟ್ರಾನ್ಸ್ಫರ್, ಮನಿ ಲಾಂಡ್ರಿಂಗ್ ಇಂಥ ಕೇಸ್ಗಳು ಬಂದಾಗ ಒಂದು ಲಂಸಮ್ ಅಮೌಂಟ್, ಹೆಚ್ಚಿನ ಹಣಕಾಸಿನ ವ್ಯವಹಾರ ಆದಾಗ ಇಡಿ ಎಂಟರ್ ಆಗುತ್ತೆ. ದಾಳಿ ವೇಳೆ ಚಿನ್ನಾಭರಣ, ಬೆಳ್ಳಿ, ಐಷಾರಾಮಿ ಕಾರ್ಗಳನ್ನು ಸೀಸ್ ಮಾಡಲಾಗಿತ್ತು. Aishwarya Gowda ಮನೆ ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಬ್ಯಾಂಕ್ ಖಾತೆಗಳಲ್ಲಿ ಸುಮಾರು 70 ಕೋಟಿ ವಹಿವಾಟಾಗಿದೆ. ದಾಖಲೆ ಸಿಕ್ಕಿರೋ ಬಗ್ಗೆ ಇಡಿಗೆ ಪತ್ರ ಬರೆದಂತ IT ಅದರಲ್ಲಿ ಡೀಟೇಲ್ಸ್ ತಿಳಿಸಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಐಟಿಗೆ ಪತ್ರ ಬರೆದಿದ್ದಂಥ ಪೊಲೀಸರು ಈಗ ಇಡಿಗೂ ಕೂಡ ಪತ್ರವನ್ನು ಬರೆದಿರುವಂತಹ ಪೊಲೀಸರು, IT ಮತ್ತು ಇಡಿ ಎರಡಕ್ಕೂ ಕೂಡ ಪತ್ರವನ್ನ ಪೊಲೀಸರು ಬರೆದಿದ್ದಾರೆ. ಸೊ ಆಸ್ತಿ ಮೂಲವನ್ನ ಪರಿಶೀಲನೆ ಮಾಡಬೇಕು, ಎಲ್ಲಿಂದ ಇಷ್ಟು ಇನ್ಕಮ್ ಬಂತು, 70 ಕೋಟಿ ಟ್ರಾನ್ಸಾಕ್ಷನ್ ಅಂದ್ರೆ ಏನು ತಮಾಷೆ ಅಲ್ಲ. ಹಾಗಾಗಿ ಎಲ್ಲಿಂದ ಬಂತು ಆಸ್ತಿ ಮೂಲ, ಚಿನ್ನಾಭರಣ ಹೇಗೆ, ಐಷಾರಾಮಿ ಕಾರ್ಗಳನ್ನು ಹೇಗೆ ಖರೀದಿ ಮಾಡಿದ್ರು, ಇವ್ರಿಗಿಂತ ಇರುವಂಥ ಇನ್ಕಮ್ ಏನು, ಆ ಇನ್ಕಮ್ಗೆ ಇಂಥ ಕಾರ್ಗಳನ್ನು ಇಷ್ಟು ಚಿನ್ನಾಭರಣ ಖರೀದಿ ಮಾಡೋಕ್ಕಾಗುತ್ತಾ, ಇದೆಲ್ಲವನ್ನ ಕೂಡ. ಸೊ IT ED entry ಆದರೆ ರಾಜಕಾರಣಿಗಳಿಗೆ ಕೂಡ ಕಂಟಕ ಫಿಕ್ಸ್ ಆಗಿದೆ. ಈಗ ರಾಜ್ಯದ ಹಲವು ಪ್ರಭಾವಿ ರಾಜಕಾರಣಿಗಳ ಜೊತೆಗೆ ಸಂಪರ್ಕ ಇರುವಂತಹ ವಿಚಾರ. ಸೊ ಪೊಲೀಸ್ ಅಧಿಕಾರಿಗಳ ಬಳಿ ಐಶ್ವರ್ಯ ನಂಟಿನ ಗಂಟು. ಸೊ ವಂಚಿಸಿದಂತಹ ಹಣದಿಂದ ರಾಜಕಾರಣಿಗಳ ಜೊತೆಗೆ ವಹಿವಾಟು ವಿಚಾರ. ಸೊ ಐಶ್ವರ್ಯ ಬಳಿ ಹಣ ಪಡೆದಿದ್ದಂಥ ರಾಜಕಾರಣಿಗಳಿಗೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಇದೆ. ಚುನಾವಣೆಗೆ ಖರ್ಚು ಮಾಡಿದ್ದಂಥ ರಾಜಕಾರಣಿಗಳಿಗೆ ಈಗ ಟೆನ್ಷನ್ ಶುರುವಾಗಿದೆ. ಏನೋ ವಂಚಿಸಿದ ಹಣದಲ್ಲೇ ದುಬಾರಿ ಕಾರ್ ಗಿಫ್ಟ್ ಆಗಿ ನೀಡಿದ್ಲು. ನಮ್ಮ ಪ್ರತಿನಿಧಿ ಪ್ರಜ್ವಲ್ news ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಜ್ವಲ್, Aishwarya Gowda ವಿಚಾರ ಆರಂಭದಲ್ಲಿ IT ಅವರು ಸರ್ಚ್ ಮಾಡಿದ್ರು, ಆಗ ಒಂದಷ್ಟು ವಿಚಾರ ಹೊರಬಂತು. ಹಾಗೆ ಈಗ ಇಡಿಗೂ ಕೂಡ ಪತ್ರ ಬರೆದಿರೋದು, ಈ ಪತ್ರದಲ್ಲಿ ಏನಿದೆ, ಇನ್ ಕೇಸ್ ಈಗ ಇಡಿ ಕೂಡ ಎಂಟರ್ ಆದ್ರೆ ಮುಂದೇನು ಪ್ರಜ್ವಲ್?
ಅವಿನಾಶ್, ಪ್ರಮುಖವಾಗಿ ಈಕೆ ವಂಚನೆ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡ್ತಿರುವಂಥ ಸಂದರ್ಭದಲ್ಲಿ 2 ವರ್ಷದ ನಡುವಿನಲ್ಲಿ, ಅಂದರೆ 2022-23ನೇ ಸಾಲಿನಲ್ಲಿ ಸುಮಾರು 70 ಕೋಟಿ ತನಕ ಟ್ರಾನ್ಸಾಕ್ಷನ್ ಆಗುತ್ತೆ. ಅಂದರೆ ಇದು ಇನ್ಕಮ್, ಸೋರ್ಸ್ ಆಫ್ ಇನ್ಕಮ್ ಬಗ್ಗೆ ಈಕೆ ಯಾವುದೇ ರೀತಿಯಾದ ಸರಿಯಾಗಿ ಮಾಹಿತಿಯನ್ನು ಕೊಟ್ಟಿಲ್ಲ. ಮತ್ತು 10 ಲಕ್ಷಕ್ಕಿಂತ ಹೆಚ್ಚಿನ ಅನಧಿಕೃತ ವರ್ಗಾವಣೆಗಳಾದಂಥದ್ದು ಸಂದರ್ಭದಲ್ಲಿ ಅಥವಾ ಅದಕ್ಕಿಂತ ಹೆಚ್ಚಿನ ಚಿನ್ನಾಭರಣಗಳು ಸಿಕ್ಕಿದಂಥ ಸಂದರ್ಭದಲ್ಲಿ ಇಡಿ ಮತ್ತು IT ಅಧಿಕಾರಿಗಳಿಗೆ ಆ ಒಂದು ಇಲಾಖೆ ಗಮನಕ್ಕೆ ತರಲೇಬೇಕಾಗತ್ತೆ. ಅದೊಂದು ಮ್ಯಾಂಡೇಟ್ ಇದೆ. ಹೀಗಾಗಿ ತನಿಖಾ ತಂಡ ಏನಿದೆ ಈಗಾಗಲೇ ಇಡಿ ಮತ್ತು IT ಎರಡೂ ಕಡೆ ಒಂದು ಪತ್ರವನ್ನ ಬರೆದಿದ್ರು. ಅದರ ಮುಂದಿನ ಭಾಗವಾಗಿ ಈಗಾಗಲೇ IT ಇಲಾಖೆ ಈಕೆಯನ್ನ ಕರೆದು ವಿಚಾರಣೆ ಮಾಡುವಂತ ಕೆಲಸವನ್ನ ಶುರು ಮಾಡ್ಕೊಂಡಿದೆ. ಈಗಾಗಲೇ ಒಂದು 2 ಬಾರಿ Aishwarya Gowda IT ಅಧಿಕಾರಿಗಳ ಮುಂದೆ ಹಾಜರಾಗಿ ಸ್ಟೇಟ್ಮೆಂಟ್ಗಳನ್ನು ಸಹಿತ ನೀಡ್ತಾ ಇದ್ದಾರೆ ಮತ್ತು ಅವರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಇಡಿ ಅಧಿಕಾರಿಗಳು ಈಗ ನೆಕ್ಸ್ಟ್ ಇಲ್ಲಿ ಪ್ರಮುಖವಾಗಿ ಇಡಿಗೆ ಬರೆದಿರುವಂತದ್ದರಲ್ಲಿ ಏನಿದೆ ಅಂತ ನೋಡ್ಕೊಂಡು ಹೋಗೋದಾದ್ರೆ, ಈಕೆ ಸುಮಾರು 2 ವರ್ಷದ ಅವಧಿಯಲ್ಲಿ 70 ಕೋಟಿಗೂ ಹೆಚ್ಚು ಟ್ರಾನ್ಸಾಕ್ಷನ್ ಅನ್ನ ಮಾಡಿದ್ದಾಳೆ. ಮತ್ತೆ ಈಕೆ ಸಂಪರ್ಕದಲ್ಲಿ ಸಾಕಷ್ಟು ಜನ ಪ್ರಭಾವಿ ರಾಜಕಾರಣಿಗಳಿದ್ದಾರೆ. ಆ ರಾಜಕಾರಣಿಗಳ ಹಣವನ್ನ ಈಕೆ ಪಡೆದುಕೊಂಡಿರುವಂತಹ ಸಾಧ್ಯತೆಗಳಿದೆ. ಮತ್ತೆ ಈಕೆಯನ್ನ ಬೇನಾಮಿಯಾಗಿ ರಾಜಕಾರಣಿಗಳು ಬಳಸಿಕೊಂಡಿರುವಂತ ಸಾಧ್ಯತೆ ಇದೆ. ಹೀಗಾಗಿ ತಮ್ಮ ಹಂತದಲ್ಲಿ ಈ ಒಂದು ಅನ್ಅಕೌಂಟೆಡ್ ಮನಿಯ ಬಗ್ಗೆ ತನಿಖೆಯನ್ನ ನಡೆಸುವಂತೆ ಕೋರಿ ಅಂತ ಹೇಳಿ ಬರೆದಿದ್ದಾರೆ. ಈ ಒಂದು ಲೆಟರ್ನ ನೋಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಆ 2 ವರ್ಷದ ಅವಧಿಯಲ್ಲಿ 70 ಕೋಟಿ ಏನೆಲ್ಲ ಬಂದಿದೆ ಅದನ್ನ ಅಕೌಂಟ್ ಟು ಅಕೌಂಟ್ ಚೆಕ್ ಮಾಡಬೇಕಾದಂತ ಕೆಲಸ ED ಅಧಿಕಾರಿಗಳು ಮಾಡ್ತಾರೆ ಮುಂದಿನ ದಿನದಲ್ಲಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈಕೆ ವಿರುದ್ಧವೂ ಕೇಸನ್ನು ಬೇಕಾದ್ರೆ ದಾಖಲು ಮಾಡಬಹುದು, ಅಥವಾ ಕೇವಲ ನೋಟಿಸ್ ಅನ್ನ ನೀಡಿ ವಿಚಾರಣೆಗೆ ಕರೆದು ಅಲ್ಲಿ ಈಕೆ ನೀಡಿದಂತ ದಾಖಲಾತಿಗಳು, ಸ್ಟೇಟ್ಮೆಂಟ್ಗಳು ಎಲ್ಲವೂ ಕೂಡ ಸರಿಯಾಗಿದ್ರೆ ಬಿಡುವಂಥದ್ದು, ಅಥವಾ ಅದ್ಯಾವುದು ಸರಿ ಇಲ್ಲ ಅಂದಂತ ಸಂದರ್ಭದಲ್ಲಿ ಬೇನಾಮಿಗೆ ಸಂಬಂಧಪಟ್ಟಂತೆ ಮತ್ತೆ ಮನಿ ಲಾಂಡ್ರಿಂಗಿಗೆ ಸಂಬಂಧಪಟ್ಟಂತೆ ಈಕೆ ವಿರುದ್ಧ ಕೇಸನ್ನು ಕೂಡ ದಾಖಲು ಮಾಡಬಹುದಂತ ಸಾಧ್ಯತೆಗಳಿದ್ದಾವೆ. ಈಗ ED ಅಧಿಕಾರಿಗಳಿಗೆ ಅಫಿಷಿಯಲಿ ಕಮ್ಯುನಿಕೇಶನ್ ಆಗಿರೋದ್ರಿಂದ ಅವರು ಈಕೆ ಅಕೌಂಟ್ಸು ಮತ್ತೆ ಬೇರೆ ಬೇರೆ ದಾಖಲಾತಿಗಳು, ಸೀಸರ್ಸ್ ಏನೇನಾಗಿದೆ ಇದೆಲ್ಲದನ್ನು ಕೂಡ ಪರಿಶೀಲನೆ ಮಾಡಿ ನಂತರದಲ್ಲಿ ಕ್ರಮವನ್ನು ಕೈಗೊಳ್ಳಬಹುದು. ಅವಿನಾಶ್.
ಧನ್ಯವಾದ ಪ್ರಜ್ವಲ್.